ಆಸಕ್ತ ಏನು ಕುರಿಗಾರ ಬಂಧುಗಳು, ಜೊತೆಗೆ ಯಾರು ಕುರಿ ಸಾಕಾಣಿಕೆಯಲ್ಲಿ ಆಸಕ್ತಿ ಹೊಂದಿದಾರ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ರಿಗೂ ಕೂಡ ಈ ತರಬೇತಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ಕರ್ನಾಟಕ ಸರ್ಕಾರ ಇದರ ವತಿಯಿಂದಲೂ ಕೂಡ ತಮ್ಮನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸೊ ಕುರಿ ಮೇಕೆಗಳನ್ನು ಬಡವರ ಕಾಮಧೇನು, ನಡೆದಾಡುವ ಬ್ಯಾಂಕು, ಕುರಿ ಸಾಕಿ ಕುಬೇರರಾಗಿ, ಈ ಥರ ಎಲ್ಲ ಭಾಳಷ್ಟು ಪ್ರವರ್ಸ್ ನಾವೆಲ್ಲ ಕೇಳಿದ್ವಿ. ಪಶುಪಾಲನೆಯಲ್ಲಿ ಹಸುಗಳ ಸಾಕಾಣಿಕೆ ನಂತರ ಮುಖ್ಯ ಕಸುಬೆಂದರೆ ಕುರಿ ಮತ್ತು ಮೇಕೆ ಸಾಕಾಣಿಕೆ. ಬರಗಾಲದಲ್ಲಿ ಜೀವ ವಿಮೆಯಂತೆ ರೈತರನ್ನ ರಕ್ಷಿಸಿ ವರ್ಷಪೂರ್ತಿ ಜೀವನೋಪಾಯಕ್ಕೆ ದಾರಿ ಮಾಡಿಕೊಡುತ್ತೆ. ವಿಶೇಷವಾಗಿ ನಿರುದ್ಯೋಗ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ಇದೊಂದು ಅತ್ಯಂತ ಸೂಕ್ತವಾದಂಥ ಉದ್ಯೋಗ ಅಥವಾ ವೃತ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಕುರಿ ಆಡುಗಳನ್ನ ನಾವು ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಸಾಕ್ತೀವಿ. ಕೆಲವು ಕುರಿ ಮತ್ತು ಮೇಕೆಗಳನ್ನ ಮಲ್ಟಿಪರ್ಪಸ್ಗೋಸ್ಕರನೂ ಕೂಡ ನಾವು ಸಾಕ್ತೀವಿ. ಕೆಲವು ಕೇವಲ ಮಾಂಸಕ್ಕೋಸ್ಕರ ಸಾಕ್ತೀವಿ, ಕೇವಲ ಉಣ್ಣೆಗೋಸ್ಕರ ಸಾಕ್ತೀವಿ. ಚರ್ಮ, ಅಫ್ಕೋರ್ಸ್ ಚರ್ಮದ ಒಂದು ಪ್ರೋಸೆಸಿಂಗು, ಎಲ್ಲ ಒಂದು ತಳಿಯ ಚರ್ಮವನ್ನು ಕೂಡ ನಾವು ಬೇರೆ ಬೇರೆ ಪ್ರಾಡಕ್ಟ್ಸನ್ನು ಮಾಡಲಿಕ್ಕೆ ನಾವು ಬಳಸ್ಕೊಳ್ತೀವಿ. ಅಂದರೆ ವಿಶೇಷವಾಗಿ ಮೇಕೆಗಳನ್ನು ಇತ್ತೀಚೆಗೆ ಹಾಲಿಗೋಸ್ಕರ ಸಾಕೋದು ಕೂಡ ತುಂಬ ಜನಪ್ರಿಯ ಆಗ್ತಾ ಇದೆ. ಸೊ ನಮಗೆ ಈ ಜಗತ್ತಿನಾದ್ಯಂತ ಸುಮಾರು ನಲವತ್ತಕ್ಕೂ ಹೆಚ್ಚು ರೀತಿಯ ಕುರಿ ತಳಿಗಳು ಇವೆ ಅಂತ ನಾವು ಕೇಳ್ಪಟ್ಟಿದ್ದೇವೆ. ಬಹಳ ಮುಖ್ಯವಾಗಿ ಅದರಲ್ಲಿ ಉಣ್ಣೆ ತಳಿಗಳು, ಅಂದರೆ ತುಪ್ಪಟ ಅಥವಾ ಉಣ್ಣೆ ಉತ್ಪಾದನೆಗೋಸ್ಕರನೇ ಸಾಕ್ತಕ್ಕಂಥ ತಳಿಗಳು, ಮಾಂಸದ ಉತ್ಪತ್ತಿಗೋಸ್ಕರ ಸಾಕ್ತಕ್ಕಂಥ ತಳಿಗಳು, ಮಾಂಸ ಮತ್ತು ಉಣ್ಣೆ ಎರಡಕ್ಕೂ ಕೂಡ ಉತ್ಪತ್ತಿ ಏನು ಉಪಯೋಗ ಆಗ್ತಕ್ಕಂಥ ತಳಿಗಳನ್ನು ನಾವು ಸಾಕಾಣಿಕೆ ಮಾಡ್ತೀವಿ. ಅದನ್ನು ಮಲ್ಟಿಪರ್ಪಸ್ ಅಂತಲೂ ಕೂಡ ಹೇಳ್ತೀವಿ. ಸೊ ಆಲ್ ಓವರ್ ಇಂಡಿಯಾ ಸುಮಾರು ಒಂದು ನಲವತ್ತೆರಡು ಈ ರೀತಿಯ ತಳಿಗಳು ರಿಜಿಸ್ಟರ್ಡ್ ಆಗಿದ್ದಾವೆ. ಸೊ ಈ ರಿಜಿಸ್ಟರ್ಡ್ ಅಂದರೆ ಈಗ N B A G R ಅಂತ National Bureau of Animal Genetic Resources ಅಂತ ಇದೆ. ಸೊ ಅಲ್ಲಿ ಈ ರೀತಿಯಾದಂಥ ತಳಿಗಳನ್ನು ರಿಜಿಸ್ಟರ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಆಗ್ತಾ ಇದೆ. ಸೊ ವಿಶೇಷವಾಗಿ ಉಣ್ಣೆ ತಳಿಗಳನ್ನು ನಾವು ನೋಡೋದಾದರೆ ವಿದೇಶಿ ತಳಿಗಳು ಇದಕ್ಕೆ ಬಹಳ ಫೇಮಸ್ಸು. ಮೆರಿನೋ ತಳಿ ಅಂತ ನಾವು ಕೇಳಿದ್ವಿ, ರಾಂಬುಲೆಟ್ ಅಂತ ಕೇಳಿದ್ವಿ. ಇದರ ಉಣ್ಣೆ ತುಂಬ ಉದ್ದವಾಗಿರ್ತದೆ ಮತ್ತು ತುಂಬ ಸ್ಮೂತ್ ಆಗಿರ್ತದೆ. ಇನ್ನು ನಮ್ಮ ದೇಶಿ ತಳಿಗಳಲ್ಲಿ ನೀಲಗಿರಿ, ರಾಂಪುರ, ರಾಂಪುರ ಬುಷಾರಿ, ಪೂಂಚಿ, ಚೋಕ್ಲಾ, ನಾಲಿ, ಮಾರ್ವಾರಿ ಈ ಥರ ನಮ್ಮ ಒಂದು ದೇಶದಲ್ಲೂ ಕೂಡ ಉಣ್ಣೆಗೋಸ್ಕರ ಸೊ ಅಭಿವೃದ್ಧಿ ಮಾಡಿದಂಥ ತಳಿಗಳು ಸಾಕಷ್ಟಿದ್ದಾವೆ. ಸೊ ಭಾರತ್ ಮೆರಿನೋ ಅಂತ ಕ್ರಾಸ್ ಇದೆ. ಮೆರಿನೋ ಮತ್ತು ನಮ್ಮ ಭಾರತದ ತಳಿಯೊಂದಿಗೆ ಮಿಶ್ರಣ ಮಾಡಿ ಭಾರತ್ ಮೆರಿನೋ ಅಂತಕ್ಕಂಥ ಒಂದು ತಳಿಯನ್ನು ಕೂಡ ನಾವು ಅಭಿವೃದ್ಧಿಪಡಿಸಿದ್ವಿ. ಅದನ್ನು ನಾವು ಉಣ್ಣೆಗೋಸ್ಕರ ನಾವು ಸಾಕ್ತಾ ಇದ್ದೀವಿ.
ಈ ಮಾಂಸದ ತಳಿಗಳಲ್ಲಿ ವಿದೇಶಿ ತಳಿಗಳು ಸೌತ್ ಡೌನ್ ಬಹಳ ಫೇಮಸ್ಸು. ಬಹಳಷ್ಟು ಜನ ರೈತರು ಇದ್ರ ಬಗ್ಗೆ ಎಲ್ಲ ಕೇಳಿದ್ದೀರ. ಸೌತ್ ಡೌನ್ ಅಂತಕ್ಕಂಥದ್ದು ಕೂಡ ಉತ್ತಮವಾದಂಥ ಮಾಂಸದ ತಳಿ. ಡಾರ್ಸೆಟ್ ಇದೆ, ಸಫ್ಲೋಕ್ ಇದೆ. ದೇಶೀಯ ತಳಿಗಳಲ್ಲಿ ನೆಲ್ಲೂರು, ಹಾಸನ, ಮಚೇರಿ, ಮದ್ರಾಸ್ ರೆಡ್ಡು, ತ್ರಿಚಿ ಬ್ಲ್ಯಾಕು, ಕೆಂಗುರಿ. ಕೆಂಗುರಿ ಗೊತ್ತಲ್ಲ, ನಮ್ಮ ಏನು ಕೊಪ್ಪಳ ಡಿಸ್ಟಿಕ್ ಏನು ಸಿಂಧನೂರು ಮತ್ತು ಸಿರುಗುಪ್ಪ ಈ ಭಾಗದಲ್ಲಿ ಸಾಕಷ್ಟು ಕೆಂಗುರಿಗಳನ್ನು ಸಾಕ್ತೀವಿ. ಮಂಡ್ಯ ಬ್ರೀಡು, ಮಂಡ್ಯ ಬ್ರೀಡು ನಿಮಗೆ ಮಂಡ್ಯದ ಹೆಸರು ಇನ್ನೊಂದು ಇದೆಯಲ್ಲ, ಬನ್ನೂರು ಅಥವಾ ಬಂಡೂರು ಅಂತ ಹೇಳ್ತೀವಿ. ಸೊ ವೆಂಬೂರು ಅಂತಕ್ಕಂಥ ತಳಿ ಅದು ಮದ್ರಾಸ್ದು. ಈ ರೀತಿ ಸಾಕಷ್ಟು ತಳಿಗಳು ನಮ್ಮಲ್ಲೂ ಕೂಡ ನಮ್ಮ ದೇಶೀಯ ತಳಿಗಳು ಮಾಂಸಕ್ಕೋಸ್ಕರ ಬಹಳಷ್ಟು ಫೇಮಸ್ ಆಗಿದೆ. ವಿದೇಶಿ ತಳಿಗಳ ಸಹಾಯದಿಂದ ಸಂವರ್ಧಿಸಲಾದಂಥ ಮಿಶ್ರ ತಳಿಗಳು ನಾನು ಆಗಲೇ ಹೇಳಿದೆ, ಕಾಶ್ಮೀರ್ ಮೆರಿನೋ, ಭಾರತ್ ಮೆರಿನೋ, ಅಭಿವಸ್ತ್ರ ಮತ್ತು ಇಸಾರೇಲ್ ಇಸಾಡೇಲ್. ಇವು ಉಣ್ಣೆಗೋಸ್ಕರ ಅಭಿವೃದ್ಧಿಪಡಿಸಿದಂಥ ಮಿಶ್ರ ತಳಿಗಳು. ಸೊ ಕರ್ನಾಟಕ ರಾಜ್ಯದಲ್ಲೂ ಕೂಡ ಉತ್ತಮವಾದಂಥ ಮಾಂಸಕ್ಕೆ ಪ್ರ ಒಂದು ಪ್ರಸಿದ್ಧಿಯಾದಂಥ ತಳಿಗಳಿದ್ದಾವೆ. ಮತ್ತು ಕಂಬಳಿ ಉಣ್ಣೆ ಉತ್ಪತ್ತಿಗೂ ಕೂಡ ಪ್ರಸಿದ್ಧವಾದಂಥ ತಳಿಗಳಿದ್ದಾವೆ. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಬಂಡೂರು ತಳಿ ಮಾಂಸದ ತಳಿ. ಸೊ ಇನ್ನು ಡೆಕ್ಕನಿ, ಇದು ಬಹಳ ತುಂಬ ಕೋರ್ಸ್ ಅಥವಾ ರಫ್ ವೂಲ್ ಕೊಡುತ್ತೆ. ಇದು ಮಾಂಸಕ್ಕೂ ಕೂಡ ಅತಿ ಹೆಚ್ಚು ಪ್ರಸಿದ್ಧವಾಗಿದೆ. ಹಾಸನ್ ತಳಿ ಉಣ್ಣೆ ಮತ್ತು ಮಾಂಸ ಎರಡಕ್ಕೂ ಕೂಡ ಬಹಳ ಪ್ರಸಿದ್ಧವಾದಂಥದ್ದು. ಬಳ್ಳಾರಿ, ಇದು ಒಂಥರ ಮಿಕ್ಸ್ಡ್ ಕಲರ್ ಇರುತ್ತೆ, ಬ್ಲ್ಯಾಕ್ ಇರುತ್ತೆ, ಆಶ್ ಕಲರ್ ಇರುತ್ತೆ, ಮತ್ತು ಬ್ರೌನ್ ಕಲರ್ ಇರುತ್ತೆ. ಸೊ ಇದು ಬಳ್ಳಾರಿ ತಳಿ, ಇದು ಕೂಡ ಮಾಂಸಕ್ಕೆ ಮತ್ತು ಕೋರ್ಸ್ ವೂಲ್ಗೆ ಪ್ರಸಿದ್ಧವಾದಂಥದ್ದು. ಇದು ವಿದೇಶಿ ತಳಿ ರ್ಯಾಂಬುಲೆ ತಳಿ, ಇದು ಮಾಂಸಕ್ಕೋಸ್ಕರನೇ ಪ್ರಸಿದ್ಧವಾದಂಥ ಒಂದು ತಳಿ. ಸೊ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಭಾಗದಲ್ಲಿ ಈ ತಳಿ ಹೆಚ್ಚು ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಸೊ ಬಳ್ಳಾರಿಯಲ್ಲಿ ಬಳ್ಳಾರಿ ತಳಿ ಹೆಚ್ಚು ಪ್ರಚಲಿತವಾಗಿದೆ. ಇವೆಲ್ಲವೂ ಕೂಡ ಈಗ ಕೆಂಗೂರಿ, ಬಳ್ಳಾರಿ, ಡೆಕ್ಕನ್ನು, ಆಮೇಲೆ ಅಮೀನ್ಗಡ ವೈಟು, ಸೊ ಈ ಥರ ಇನ್ನೊಂದು ರಾಯಚೂರು ಕಡೆಗೆ ಹೋದರೆ ಏನು ಈ ಥರ ಏನು ಕೆಂಗುರಿ ತಳಿಯ ಏನು ಅಭಿವೃದ್ಧಿ ಆಗಿರೋಂಥದ್ದು, ಇವೆಲ್ಲಕ್ಕೂ ಡೆಕ್ಕನ್ ಡೆಕ್ಕನಿ ತಳಿಯ ವೆರೈಟೀಸ್ ಇದು. ಡೆಕ್ಕನ್ ಡೆಕ್ಕನ್ ಪ್ರಸ್ಥಭೂಮಿ ಅಂತ ನಾವೇನು ಹೇಳ್ತೀವಲ್ಲ, ಈ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ತಳಿಗಳು ಕೂಡ ಒಂದಕ್ಕೊಂದು ಸಂಬಂಧ ಇದೆ. Genetically they are inter related. So ಅದನ್ನು ನಾವಿಲ್ಲಿ ಕಾಣ್ಬೋದು. ಇವೆಲ್ಲವೂ ಕೂಡ ಹೆಚ್ಚಾಗಿ ಮಾಂಸಕ್ಕೇನೆ ಪ್ರಸಿದ್ಧವಾದಂಥ ತಳಿಗಳು. ವೂಲ್ಗೋಸ್ಕರ ಅಷ್ಟೊಂದೇನು ನಾವು ಬಳಸೋದಿಲ್ಲ, ತುಂಬ ರಫ್ ಆದಂಥ ಕಂಬಳಿಯನ್ನು ತಯಾರು ಮಾಡೋದಕ್ಕೆ ನಾವು ಇದರ ಉಣ್ಣೆಯನ್ನು ನಾವು ಬಳಸ್ತಾ ಇದ್ದೀವಿ. ಸೊ ಡೆಕ್ಕನಿ ತಳಿನ ಅದನ್ನ ಹೇಳಿ, ಈ ತಳಿ ಬಣ್ಣ ಕಪ್ಪಾಗಿರುತ್ತೆ, ಕಂದು ಬಣ್ಣನೂ ಇರುತ್ತೆ, ಬಿಳಿ ಬಣ್ಣ ಮಚ್ಚೆಗಳು ಕೂಡ ಇರ್ತವೆ. ಸೊ ಟಗರುಗಳು ಒಳ್ಳೆ ಸುತ್ತಕೊಂಡಂತ ಸುರುಳಿ ಆಕಾರ.
ಈ ಉಣ್ಣೆ ಮತ್ತು ಮಾಂಸ ಎರಡಕ್ಕೂ ಕೂಡ ಬಹಳ ಫೇಮಸ್ ಆಗಿದ್ದಾವೆ. ಹೆಚ್ಚಾಗಿ ವಿಜಯಪುರ, ಗುಲ್ಬರ್ಗ, ಬೆಳಗಾವಿ, ಧಾರವಾಡ, ರಾಯಚೂರು, ಮಹಾರಾಷ್ಟ್ರದಲ್ಲಿ ಈ ತಳಿಗಳನ್ನು ನಾವು ಕಾಣ್ತೇವೆ. ಸೊ ಬಳ್ಳಾರಿ ತಳಿ ಇದು ನೋಡಲು ಡೆಕ್ಕನಿ ತಳಿಯಂತೆ ಇರುತ್ತೆ, ಯಾಕಂದ್ರೆ ಡೆಕ್ಕನಿ ವೆರೈಟಿನೇ ಇದು, ಸ್ಟ್ರೈನ್ ಅದು. ಕಾಲು ತುಂಬಾ ಉದ್ದವಾಗಿರ್ತವೆ. ಯಾಕೆ ಕಾಲು ಉದ್ದವಾಗಿರ್ತವೆ ಅಂದ್ರೆ ಈ ಭಾಗದಲ್ಲಿ ಗುಡ್ಡ ಬೆಟ್ಟಗಳಲ್ಲಿ ಓಡಾಡಿ ಜೆನೆಟಿಕಲಿ ಅದು ತುಂಬಾ ಈ ಒಂದು ಪರಿಸರಕ್ಕೆ ಹೊಂದ್ಕೊಂಡಿರೋದ್ರಿಂದ, ಜೊತೆಗೆ ಗುಡ್ಡ ಬೆಟ್ಟಗಳಲ್ಲಿ ಓಡಾಡಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಆ ರೀತಿಯಾದಂಥ ಒಂದು ದೇಹ ಆ ರೀತಿ ಮಾರ್ಪಾಡಾಗಿರುತ್ತೆ. ಸೊ ನೀವು ನೆಲ್ಲೂರು ನೆಲ್ಲೂರು ಕೂಡ ಅಷ್ಟೇನೆ, ಪಕ್ಕದ ಒಂದು ಆಂಧ್ರದ ಒಂದು ತಳಿ ಅದು, ಅದರ ಕಾಲುಗಳು ಕೂಡ ತುಂಬಾ ಉದ್ದವಾಗಿರ್ತವೆ. ಇದು ಬಳ್ಳಾರಿ ತಳಿ ಚಿತ್ರದುರ್ಗ, ಧಾರವಾಡದ ಕೆಲವು ಭಾಗಗಳಲ್ಲಿ ಮತ್ತು ದಾವಣಗೆರೆ, ತುಮಕೂರಿನ ಕೆಲವು ಭಾಗಗಳಲ್ಲಿ ಕೂಡ ಕಂಡು ಬರ್ತದೆ. ಇದರ ಉಣ್ಣೆ ಮತ್ತು ಮಾಂಸ ಎರಡೂ ಕೂಡ ಉತ್ತಮ ಮಟ್ಟದ್ದಾಗಿರ್ತದೆ. ಸೊ ಹೆಣ್ಣು ಕುರಿ ಒಂದು ಮೂವತ್ತು ಕೆ ಜಿ ಆದರೆ ಗಂಡು ಕುರಿ ಒಂದು ಸುಮಾರು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಆಗುತ್ತೆ. ಸೊ ಪ್ರತಿ ವರ್ಷಕ್ಕೆ ಸುಮಾರು ಆರುನೂರಿಂದ ಏಳ್ನೂರು ಗ್ರಾಮ್ನಷ್ಟು ಇದರ ಉಣ್ಣೆಯನ್ನು ಉತ್ಪತ್ತಿ ಮಾಡುತ್ತೆ. ಸೊ ಟಗರುಗಳಿಗೆ ಸಾಮಾನ್ಯವಾಗಿ ಕೊಂಬುಗಳಿರ್ತವೆ, ಹೆಣ್ಣು ಕುರಿಗಳಿಗೆ ಸಾಮಾನ್ಯವಾಗಿ ಕೊಂಬಿರೋದಿಲ್ಲ. ಸೊ ಎಲ್ಲ ಅಲ್ಲೊಂದಿಲ್ಲ ಕೊಂಬುಗಳು ಇರೋದನ್ನು ಕೂಡ ನಾವು ಕಾಣ್ತೇವೆ. ಇದು ಬಳ್ಳಾರಿ ತಳಿಯ ಒಂದು ನೋಟ ನೋಡ್ಬೋದು, ಇದು ಯಾವ ರೀತಿ ಕಾಣ್ತವೆ ಅಂತ. ಇದು ಬಂಡೂರು ತಳಿ. ಬಂಡೂರು ವಿಶ್ವ ಪ್ರಸಿದ್ಧವಾದಂಥ ಮಾಂಸದ ತಳಿ. ಬಂಡೂರು, ಮಂಡ್ಯ, ಮೈಸೂರು, ಬೆಂಗಳೂರು, ರಾಮನಗರ ಈ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಗೋಧಿ ಬಣ್ಣದ ಏನು ಉಣ್ಣೆಯನ್ನು ಹೊಂದಿರ್ತದೆ. ಬಿಳಿಯಾಗಿದ್ದು ತಲೆ ಮತ್ತು ಕತ್ತಿನ ಭಾಗದಲ್ಲಿ ಕಂದು ಬಣ್ಣ ಹೊಂದಿರ್ತದೆ. ಸೊ ಕೊರಳಲ್ಲಿ ಎರಡು ಸಣ್ಣ ಚರ್ಮದ ತುಂಡುಗಳು ನೇತಾಡ್ತಿರ್ತವೆ. ಸೊ ಅದನ್ನ ನಾವೇಳ್ತೀವಿ, ಏನು ಡ್ಯೂಲ್ಯಾಪ್ ಅಂತ ನಾವೇನು ಹೇಳ್ತೀವಲ್ಲ ದನಗಳಲ್ಲಿ, ಆ ಭಾಗದಲ್ಲಿ ಎರಡು ವ್ಯಾಟಲ್ಸ್, ಅದನ್ನ ಇಂಗ್ಲೀಷಲ್ಲಿ ವ್ಯಾಟಲ್ಸ್ ಅಂತ ಹೇಳ್ತಾರೆ. ಸೊ ಆ ಥರ ಎರಡು ಮಾಂಸದ ತುಂಡುಗಳು ಕೆಳಭಾಗದಲ್ಲಿ ನೇತು ಬಿದ್ದಿರ್ತವೆ. ಸೊ ಟಗರುಗಳಿಗೆ ಕೊಂಬಿರೋದಿಲ್ಲ. ಈ ತಳಿಯ ಮಾಂಸ ಅತಿ ಉತ್ಕೃಷ್ಟವಾದದ್ದು ಮತ್ತು ತಿನ್ನಲು ತುಂಬಾ ರುಚಿಕರವಾಗಿರ್ತದೆ. ಯಾರ್ಯಾರು ತಿಂದಿರ್ತಾರೆ ಅದನ್ನ ಈಗ ನಾವು you can just recall back. So ಮಂಡ್ಯದ ಒಂದು ಮಾಂಸ ಏನು ಕುರಿ ತಳಿಯ ಮಾಂಸ ತುಂಬಾ ರುಚಿಯಾಗಿರುತ್ತೆ. ಯಾಕೆಂದ್ರೆ ಮಾಂಸದ ಎಳೆಗಳ ಮಧ್ಯದಲ್ಲಿ ಕೊಬ್ಬಿನ ಅಂಶ ಸೇರ್ಕೊಂಡಿರುತ್ತೆ, ಅದು ಒಂದು ವಿಶೇಷ. ಬೇರೆ ತಳಿಗಳಲ್ಲಿ ಈ ರೀತಿಯಾದಂಥ ಗುಣವನ್ನ ನಾವು ಕಾಣ್ಲಿಕ್ಕೆ ಬರೋದಿಲ್ಲ. ಎದೆ ವಿಶಾಲವಾಗಿರ್ತದೆ, ತೆಳ್ಳನೆಯ ಮತ್ತು ಎಲೆ ಆಕಾರದ ಕಿವಿಗಳಿರ್ತವೆ. ಹೆಣ್ಣು ಕುರಿಗಳು ಸರಾಸರಿ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಕಿಲೋ ಕಿಲೋಗ್ರಾಮ್ ತೂಕ ಇರ್ತದೆ. ಸೊ ಗಂಡು ಸರಾಸರಿ ಮೂವತ್ತರಿಂದ ಮೂವತ್ತೈದು ಕೆ ಜಿ ಇರ್ತದೆ. ಸೊ ಸುಮಾರು ಹದಿನೇಳು ತಿಂಗಳಿಗೆ ಇದು ಪ್ರಾಯಕ್ಕೆ ಬರ್ತದೆ. ಸುಮಾರು ಎರಡು ವರ್ಷದಲ್ಲಿ ಮೂರು ಬಾರಿ ಮರಿ ಆಗ್ತವೆ. ಸಾಮಾನ್ಯ ಎಲ್ಲ ಕುರಿಗಳು ಕೂಡ ಎರಡು ವರ್ಷದಲ್ಲಿ ಮೂರು ಸೂಲು ಮರಿ ಆಗ್ತವೆ.
ಸೊ ಮ ಇದು ನಾನು ಆಗಲೇ ಹೇಳಿದೆ, ಮಾಂಸದ ಎಳೆಗಳ ಮಧ್ಯೆ ಕೊಬ್ಬು ತುಂಬಿಕೊಂಡಿರೋದ್ರಿಂದ ಮಾಂಸವನ್ನು ಬೇಯಿಸಿದಾಗ ಒಂದು ರೀತಿಯ ಸುವಾಸನೆ ಬರುತ್ತೆ. ಈ ಮಾಂಸದ ಇಳುವರಿ ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು, ಶೇಕಡ ನಲವತ್ತರಿಂದ ನಲವತ್ತೈದರಷ್ಟು ಡ್ರೆಸ್ಸಿಂಗ್ ಪರ್ಸೆಂಟೇಜ್ ಅಂತೀವಲ್ಲ ಅದು. ಹಾಸನ ತಳಿ ಇದು ನೋಡ್ಲು ಬನ್ನೂರು ತಳಿ ಥರನೇ ಇರುತ್ತೆ. ಸೊ ಕಾಲುಗಳು ಎತ್ತರವಾಗಿರ್ತವೆ, ಮುಖ ಕಪ್ಪಾಗಿರುತ್ತೆ, ಟಗರುಗಳು ಒಳ್ಳೆ ಟಗರುಗಳು ಒಳ್ಳೆಯ ರೀತಿಯ ಒಂದು ಏನು ಕೊಂಬುಗಳನ್ನು ಹೊಂದಿರ್ತವೆ. ಇದರ ಮಾಂಸ ಮತ್ತು ಉಣ್ಣೆ ಮಧ್ಯಮ ಮಟ್ಟದ್ದಾಗಿರುತ್ತೆ. ಇದು ಹಾಸನ ಜಿಲ್ಲೆಗೆ ಅಷ್ಟೇನೆ ಸೀಮಿತ ಆಗಿದೆ, ಬೇರೆ ಪ್ರದೇಶದಲ್ಲಿ ಇದು ಕಂಡುಬರೋದಿಲ್ಲ. ಕೆಂಗುರಿ ಅಥವಾ ಕೆಂಗು ಟೆಂಗುರಿ ಅಂತೀವಿ ನಾವು. ಇವು ಮೈ ಕಂದು ಬಣ್ಣ, ಪೂರ್ತಿ ಕಂದು ಬಣ್ಣ ಹೊಂದಿರ್ತವೆ, ಮುಖ ಬೆಳಗಾಗಿರ್ತವೆ. ಟಗರುಗಳಿಗೆ ಸಾಮಾನ್ಯವಾಗಿ ಕೊಂಬಿರ್ತವೆ. ಕೇವಲ ಮಾಂಸಕ್ಕಾಗಿ ಈ ಒಂದು ತಳಿಯನ್ನ ಹೆಚ್ಚಾಗಿ ಬೆಳೆಸ್ತಾರೆ. ಯಾಕೆಂದ್ರೆ ಉಣ್ಣೆ ಇರೋದೇ ಇಲ್ಲ ಮೈ ಮೇಲೆ. ಉಣ್ಣೆ ಅಂದ್ರೆ ಕೇವಲ ಒಂದು ಸಾಫ್ಟ್ ನೈಸ್ ಇದಿರುತ್ತೆ ಅಷ್ಟೇ, ಸ್ಕಿನ್ ಕೋಟ್ ಇರುತ್ತೆ. ಅದ್ರ ಮೇಲೆ ಒಂದು ತೆಳುವಾದ ಒಂದು ನೈಸ್ ಇದಿರುತ್ತೆ, ಉಣ್ಣೆ ಇರುತ್ತೆ. ಬಟ್ ರಫ್ ಆಗಿ ಏನು ಉದ್ದದ ಉಣ್ಣೆ ಇದರಲ್ಲಿ ಕಂಡು ಬರೋದಿಲ್ಲ. ಇದನ್ನ ಅದಕ್ಕೋಸ್ಕರನೇ ಇದನ್ನ ಕಟಾವು ಕೂಡ ಮಾಡೋದಿಲ್ಲ, ಉಣ್ಣೆ ಕಟಾವು ಮಾಡೋದು ಇದರಲ್ಲಿ ಕಂಡು ಬರೋದಿಲ್ಲ. ಈ ಕುರಿಗೆ ಉಣ್ಣೆ ಇಲ್ಲದೆ ಮೈಭಾಗದ ಹಸುವಿನ ಮೈ ಅಂತ ಇರ್ತದೆ. ಟಗರುಗಳು ದೊಡ್ಡದಾದ ಕೊಂಬುಗಳಿರ್ತವೆ, ಹೆಣ್ಣು ಕುರಿಗಳಿಗೆ ಚಿಕ್ಕ ಕೊಂಬಿರ್ತದೆ. ವಯಸ್ಕ ಗಂಡು ಕುರಿ ಸುಮಾರು ಐವತ್ತು ಕೆಜಿ ಇರ್ತದೆ. ಒಳ್ಳೆ ಮಾಂಸದ ತಳಿ ಅಂತ ಅದಕ್ಕೆ ಹೇಳಿದ್ದು. ಹೆಣ್ಣು ಕುರಿ ನಲ್ವತ್ತು ಕೆಜಿ ಇರುತ್ತೆ. ಸೊ ಇದು ಬಳ್ಳಾರಿಗಿಂತಲೂ ಒಳ್ಳೆ ತೂಕ ಜಾಸ್ತಿ ಬರುತ್ತೆ. ಸೊ ಮಾಂಸದ ತಳಿಗಳಲ್ಲಿ ಬಹಳ ಪ್ರಮುಖವಾದಂಥದ್ದು ವಿದೇಶಿ ತಳಿಗಳಲ್ಲಿ ಡಾರ್ಸೆಟ್ ಹಾರ್ನ್ ಅಂತ ಹೇಳ್ತೀವಿ, ಸೌತ್ ಡನ್ ಅಂತ ಹೇಳ್ತೀವಿ, ಮತ್ತೆ ನಮ್ಮ ದೇಶಿ ತಳಿ ಮಂಡ್ಯ ಮತ್ತೆ ಆಂಧ್ರದ ನೆಲ್ಲೂರು, ಇವೆಲ್ಲವೂ ಕೂಡ ಮಾಂಸಕ್ಕೆ ಪ್ರಸಿದ್ಧವಾದಂಥ ತಳಿಗಳು. ಈ ತಳಿ ಏನು ವಿದೇಶಿ ತಳಿಗಳಲ್ಲಿ ತುಂಬಾ ಏನು ಪ್ರಮುಖವಾದಂಥ ತಳಿ ಅಂದ್ರೆ ರಾಂಬುಲೆಟ್. ಈ ತಳಿ ಒಂದು ಫ್ರಾನ್ಸ್ ದೇಶದ್ದು. ಸುಮಾರು ನೂರರಿಂದ ನೂರ ಇಪ್ಪತ್ತೈದು ಕೆ ಜಿ ಒಂದು ವಯಸ್ಕ ಗಂಡು ತೂಕ ಬರುತ್ತೆ. ನೂರಿಂದ ನೂರ ಇಪ್ಪತ್ತು ಕೆ ಜಿ ಅಂದ್ರೆ ಸ್ಟ್ಯಾಂಡರ್ಡ್ ಇದು ಏನು ಕಂಡೀಷನ್ ಅಲ್ಲಿ ಬಂದಿರತಕ್ಕಂಥ ತೂಕ ಇದು. ವಯಸ್ಕ ಅಂದ್ರೆ ಸುಮಾರು ಒಂದೂವರೆಯಿಂದ ಒಂದರಿಂದ ಒಂದೂವರೆ ವರ್ಷದ ಒಂದು ಗಂಡು. ಅದೇ ಹೆಣ್ಣು ಕುರಿ ಆದ್ರೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ಇರುತ್ತೆ. ಸಾಮಾನ್ಯವಾಗಿ ಮಾಂಸದ ತಳಿ ಅಭಿವೃದ್ಧಿಗೋಸ್ಕರನೇ ಈ ತಳಿಯನ್ನ ಬೆಳೆಸ್ತಾರೆ. ನಮ್ಮ ದೇಶದಲ್ಲೂ ಕೂಡ ಅದು ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಭಾಗದಲ್ಲಿ ಈ ರಾಂಬಲೆ ತಳಿಯನ್ನ ಸಾಕಷ್ಟು ಜನ ಸಾಕ್ತಾ ಇದ್ರು. ಚಿತ್ರದುರ್ಗದ ಕುದಾಪುರ ಫಾರ್ಮ್ ಅಲ್ಲಿ ಈ ತಳಿಯನ್ನ ಬಹಳಷ್ಟು ವರ್ಷಗಳ ಕಾಲ ಸಾಕಿ ಈ ಭಾಗದ ರೈತರಿಗೆ ಇದರ ಟಗರ್ ಮರಿಗಳನ್ನ ಕೊಟ್ಟು ನಾವು ಈ ತಳಿಯನ್ನ ಅಭಿವೃದ್ಧಿ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ನಡೀತು ಸರ್ಕಾರದಿಂದ. ಆದ್ರೆ ರೈತರಲ್ಲಿ ಈ ರಾಂಬ್ಲೆಟ್ ತಳಿಯನ್ನ ಅಕ್ಸೆಪ್ಟೆನ್ಸ್ ತುಂಬಾ ಕಡಿಮೆ ಇದ್ದಿದ್ರಿಂದ, ಜೊತೆಗೆ ಈ ಈ ತಳಿ ನಮ್ಮ ಕುರಿಗಳ ತರ ಎಲ್ಲ ಏನು ಗುಡ್ಡ ಬೆಟ್ಟಗಳಲ್ಲಿ ಓಡಾಡಿ ಮೇಯ್ಕೊಂಡು ಬರೋ ಅಂಥದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅದಕ್ಕೋಸ್ಕರ ಈ ತಳಿ ಅಕ್ಸೆಪ್ಟೆನ್ಸ್ ತುಂಬ ಕಡಿಮೆ ಇದ್ರಿಂದ ಇತ್ತೀಚೆಗೆ ನಾವು ರ್ಯಾಂಬುಲೆಟ್ ತಳಿಗಳನ್ನು ಸಾಕೋದನ್ನು ನಮ್ಮ ಕುದಾಪುರ ಫಾರಮಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಇನ್ನು ಉಣ್ಣೆ ಉಣ್ಣೆ ತಳಿ, ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ವಿದೇಶಿ ತಳಿಗಳೇ ಹೆಚ್ಚಿನ ಪಾಲನ್ನು ಹೊಂದಿದ್ದಾವೆ. ಅದರಲ್ಲಿ ಅಮೇರಿಕಾ, ಆಸ್ಟ್ರೇಲಿಯಾ, ಸ್ಪೈನ್ ಮತ್ತು ರಷ್ಯಾ ದೇಶಗಳಲ್ಲಿ ಈ ತಳಿ ಹೆಚ್ಚಾಗಿ ಕಂಡು ಬರ್ತವೆ. ಕಾರಣ ಏನಪ್ಪ ಅಂದರೆ ನೀವು ಅದನ್ನು ಕೂಡ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಇದೆ. ಈ ಎಲ್ಲ ದೇಶಗಳು ಕೂಡ ತುಂಬ ಶೀತವಲಯ ದೇಶಗಳು, ತುಂಬ ಟೆಂಪರೇಚರ್ ತುಂಬ ಕಡಿಮೆ ಇರತಕ್ಕಂಥ ಒಂದು ಪ್ರದೇಶಗಳು. ನ್ಯಾಚುರಲಿ ಅಲ್ಲಿ ಅವಕ್ಕೆ ಈ ಒಂದು ಚಳಿಯಿಂದ ಪ್ರೊಟೆಕ್ಷನ್ ಕೊಡಬೇಕಾದ್ರೆ ಒಳ್ಳೆಯ ಒಂದು ಮೈ ಮೇಲೆ ಉಣ್ಣೆ ಬೆಳವಣಿಗೆ ಆಗಲೇಬೇಕಾಗುತ್ತೆ. ಅದಕ್ಕೋಸ್ಕರ ನ್ಯಾಚುರಲಿ ಅದು ಉಣ್ಣೆಗೆ ಉಣ್ಣೆ ಬೆಳವಣಿಗೆ ಚೆನ್ನಾಗೇ ಇರುತ್ತೆ, ಅವು ಚಳಿಯಿಂದ ರಕ್ಷಣೆಯನ್ನು ಕೂಡ ಕೊಡುತ್ತೆ. ಈ ವರ್ಗದಲ್ಲಿರುವ ಮುಖ್ಯ ತಳಿಗಳು Romney Marsh, Kashmir Merino, Nilgiri, Bharat Merino ಇವೆಲ್ಲವೂ ಕೂಡ ಉಣ್ಣೆಗೆ ಹೆಚ್ಚು ಪ್ರಚಲಿತವಾದಂಥ ಒಂದು ತಳಿಗಳು. ಇನ್ನು ಮಾಂಸ ಮತ್ತು ಉಣ್ಣೆ ಎರಡೂ ಉದ್ದೇಶಕ್ಕೋಸ್ಕರ ಸಾಕ್ತಕ್ಕಂಥ ಕೆಲವೇ ಕೆಲವು ತಳಿಗಳಿದ್ದಾವೆ. ಇವಕ್ಕೆ ಮಾಂಸ ಮತ್ತು ಉಣ್ಣೆಗೋಸ್ಕರನೇ ಸಾಕ್ತಾ ಇದ್ದೀವಿ. ಈ ಕುರಿಗಳು ತಳಿಗಳು ಆಯಾ ದೇಶದ ಪರಿಸರಕ್ಕೆ ಚೆನ್ನಾಗಿ ಹೊಂದಿಕೊಂಡಿರ್ತವೆ. ಭಾರತದ ಕುರಿಗಳಿಂದ ಉತ್ತಮ ಮಟ್ಟದ ಉಣ್ಣೆ ದೊರೆಯುವುದಿಲ್ಲ. ಸೊ ಉಣ್ಣೆ ಇಳುವರಿ ಸಹ ತುಂಬ ಕಡಿಮೆ ಇರ್ತದೆ. ಸೊ ಮಾಂಸದ ಗುಣಮಟ್ಟ ಮತ್ತು ಇಳುವರಿಗೂ ಕೂಡ ಇಲ್ಲಿ ಕಡಿಮೆ ಇರ್ತದೆ. ಉಣ್ಣೆಗೋಸ್ಕರ ನಾವು ಹೆಚ್ಚು ಪ್ರಾಶಸ್ತ್ಯ ಕೊಡೋದ್ರಿಂದ ಮಾಂಸ ಮತ್ತು ಮಾಂಸದ ಗುಣಮಟ್ಟ ಮತ್ತು ಇಳುವರಿ ಎರಡೂ ಕೂಡ ಕಡಿಮೆ ಇರುತ್ತೆ. ಅದರಲ್ಲಿ ಭಾಳ ಮುಖ್ಯವಾಗಿ ಗಡ್ಡಿ, ಆಮೇಲೆ ಚೋಕ್ಲಾ ರಾಜಸ್ಥಾನದ್ದು, ಗಂಜಾಮ್ ಇದು ಒರಿಸ್ಸಾದ್ದು, ಗೆರೋಲ್ ಅಂತಕ್ಕಂಥ ವೆಸ್ಟ್ ಬೆಂಗಾಲು. ಗೆರೋಲ್ ಅನ್ನೋ ತಳಿ ನಿಮಗೆ ನಮ್ಮ ಕರ್ನಾಟಕದಲ್ಲಿ ಈಗೆಲ್ಲ ಇದಿದೆಯಲ್ಲ ನಾರಿ ಸುವರ್ಣ ತಳಿ, ನೀವೆಲ್ಲ ಕೇಳಿದ್ದೀರ. ನಾರಿ ಸುವರ್ಣ ತಳಿ ಎರಡೆರಡು ಮರಿಗಳನ್ನು ಹಾಕುತ್ತೆ ಅಂತ. ಆ ನಾರಿ ಸುವರ್ಣ ತಳಿಗೆ ತಳಿಗೆ ಈ ಗೆರೋಲ್ ತಳಿಯನ್ನು ಕೂಡ ಮಿಶ್ರ ಮಾಡಿ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ವೆಸ್ಟ್ ಬೆಂಗಾಲ್. ಇದು ಸಾಮಾನ್ಯವಾಗಿ ಗೆರೋಲ್ ಅಂತಕ್ಕಂಥದ್ದು ಎರಡು ಮರಿಗಳನ್ನು ಹಾಕ್ತಕ್ಕಂಥ ತಳಿ. ಇದು ಜೈಸಲ್ಮೇರ್ ರಾಜಸ್ಥಾನದ್ದು, ಜಲೌನಿ ಇದು ಯು ಪಿದು, ಕಾಶ್ಮೀರಿ ನ್ಯಾಚುರಲಿ ಕಾಶ್ಮೀರಿ ತಳಿ ಅದು. ಸೊ ಇಲ್ಲೂ ಕೂಡ ನೋಡಿ ಊಲು ಈ ಕಾಶ್ಮೀರಿ ತಳಿಯಲ್ಲಿ ಹೆಚ್ಚಾಗಿ ಬೆಳೆದಿದೆ. ಕಾರಣ ಅದು ತುಂಬ ಶೀತ ಪ್ರದೇಶದ, ನ್ಯಾಚುರಲಿ ಅದಕ್ಕೆ ಒಳ್ಳೆಯ ಊಲು ಡೆವಲಪ್ ಆಗಿರುತ್ತೆ. ಖೇರಿ ಅಂತಕ್ಕಂಥದ್ದು ಅದು ಕೂಡ ಒಂದು ತಳಿ, ಅದು ಯು ಪಿದು. ಇದು double dual purpose. Malpura Rajasthan, ಏನು ಮಜಫಾ ನಗರಿ ಇದು ಕೂಡ ಡ್ಯೂಯಲ್ ಪರ್ಪಸ್ ಬ್ರೀಡು. ಆಮೇಲೆ ನಾಲಿ ಅಂತಕ್ಕಂಥದ್ದು ಕೂಡ ಡ್ಯೂಯಲ್ ಪರ್ಪಸ್ ಬ್ರೀಡ್. ಇದು ನಮ್ಮ ಭಾಗದಲ್ಲಿ ತುಂಬ ಕಡಿಮೆ. ಇವೆಲ್ಲ ನಾರ್ತ್ ಇಂಡಿಯಾದಲ್ಲಿ ಬರ್ತಕ್ಕಂಥ ತಳಿಗಳು, ಹಂಗಾಗಿ ಈ ಹೆಸರುಗಳನ್ನು ನಾವೆಲ್ಲ ಕೇಳಿರೋದು ತುಂಬ ರೇರು. ಪಟನ್ವಾಡಿ ಇದು ಕೂಡ ಗುಜರಾತಲ್ಲಿ ಕಂಡು ಬರ್ತಕ್ಕಂಥ ತಳಿ. ಪುಗಲ್ ಅಂತಕ್ಕಂಥದ್ದು ರಾಜಸ್ ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ತಳಿ, ಡ್ಯೂಯಲ್ ಪರ್ಪಸ್, ಉಣ್ಣೆ ಮತ್ತು ಮಾಂಸಕ್ಕೆ.
ಮದ್ರಾಸ್ ರೆಡ್ ಮಾಂಸಕ್ಕೋಸ್ಕರ ಸಾಕ್ತಕ್ಕಂಥ ಅತ್ಯಂತ ಪ್ರಮುಖವಾದಂಥ ತಳಿ. ಇನ್ನು ಕಿಳಕ್ ಕಿಳಕ ರೈಸಲ್ ಅದು ಕೂಡ ಮಾಂಸದ ಉತ್ತಮವಾದಂಥ ತಳಿ. ಕೊಯಮತ್ತೂರು ಅದು ಕೂಡ ಮಾಂಸಕ್ಕೋಸ್ಕರ ಸಾಕ್ತಕ್ಕಂಥದ್ದು. ತಿರ್ಚಿ ಬ್ಲಾಕ್ ಅಂತಾರೆ ಇದನ್ನು. ಇದು ನಮ್ಮ ಇದು ಬಳ್ಳಾರಿ ಮತ್ತು ಈ ಹರಿಹರ ದಾವಣಗೆರೆ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಡೆಕ್ಕನಿ ತಳಿ ಥರನೇ ಇದೆ ತಿರುಚಿ ಬ್ಲಾಕ್. ಮೆಚೇರಿ ಅಂತಕ್ಕಂಥದ್ದು ಕೂಡ ಉತ್ತಮವಾದಂಥ ಮಾಂಸದ ತಳಿ. ನೀಲಗಿರಿ ಅಂತಕ್ಕಂಥದ್ದು ಕೂಡ ಮಾಂಸ ಮತ್ತು ಉಣ್ಣೆ ಎರಡಕ್ಕೂ ಕೂಡ ಸಾಕ್ತೇವೆ. ಇನ್ನು ಹೊಸ ತಳಿ ಇದು ಇದು ಯೂನಿವರ್ಸಿಟಿಯಲ್ಲಿ ಡೆವಲಪ್ ಮಾಡಿರ್ತಕ್ಕಂಥದ್ದು ಅವಿಕಲ್ಲಿನ್ ಅಂತ. ಇದನ್ನ ಇದರ ಉದ್ದೇಶ ಅಂದರೆ ಫೈನ್ ವೂಲ್ ಉತ್ಪತ್ತಿ ಮಾಡೋದಕ್ಕೋಸ್ಕರ ಅವಿ ಅವಿಕಾಲಿನ್ ಅಂತಕ್ಕಂಥ ಒಂದು ತಳಿಯನ್ನು ಡೆವಲಪ್ ಮಾಡಿರ್ತಕ್ಕಂಥದ್ದು. ಅವಿವಸ್ತ್ರ ಅಂತಕ್ಕಂಥದ್ದು ಕೂಡ ಅದು ಯೂನಿವರ್ಸಿಟಿಯಿಂದ ಡೆವಲಪ್ ಮಾಡಿರ್ತಕ್ಕಂಥದ್ದು. ನಮ್ಮ ಭಾರತ್ ಮೆರಿನೋ ಕೂಡ ಮೆರಿನೋ ಮತ್ತು ಭಾರತದ ತಳಿಗಳೊಂದಿಗೆ ಮಿಶ್ರ ಮಾಡಿ ಉತ್ಪತ್ತಿ ಮಾಡಿರ್ತಕ್ಕಂಥ ಒಂದು ಮಿಶ್ರ ತಳಿ ಇದು. ಇದು ಮಾಂಸ ಮತ್ತು ಉಣ್ಣೆಗೆ ಫೇಮಸ್ ಆಗಿದೆ. ಇನ್ನು ಮೇಕೆ ತಳಿಗಳ ವಿಷಯಕ್ಕೆ ಬಂದರೆ ಮೇಕೆ ತಳಿಗಳು ಸಾಕಷ್ಟು ಇತ್ತೀಚೆಗೆ ಬೋಯರ್ ಅಂತೂ ಭಾಳ ಜನ ಕೇಳಿದ್ದಾರೆ. ಬೋಯರ್ ಮಾಂಸಕ್ಕೋಸ್ಕರ ತುಂಬ ಜನ ಈ ಭಾಗದಲ್ಲೂ ಕೂಡ ಸಾಕ್ತಾ ಇದ್ದಾರೆ. ಸೊ ಆಡು ಸಾಕಾಣಿಕೆ ಕುರಿ ಸಾಕಾಣಿಕೆಗೆ ಅಂತ ವ್ಯತ್ಯಾಸ ಏನಿರೋದಿಲ್ಲ. ಸೊ ಎರಡೂ ಕೂಡ ಒಂದೇ ರೀತಿಯಾಗಿ ಸಾಕಾಣಿಕೆ ಮಾಡ್ಬೋದು. ಸೊ ಇದು ಕೂಡ ಲಾಭದಾಯಕ ಉದ್ಯಮ ಆಗಿದೆ. ಬರಗಾಲದಲ್ಲಿ ಇದನ್ನ ತುಂಬ ಚೆನ್ನಾಗಿ ಸಾಕ್ಬೋದು. ಯಾಕೆಂದ್ರೆ ಇದು ಗುಡ್ಡ ಬೆಟ್ಟಗಳಲ್ಲಿ ಸಿಗ್ತಕ್ಕಂಥ ಕಾಡು ಸೊಪ್ಪುಗಳನ್ನು ತಿಂದ್ಬಿಟ್ಟು ಚೆನ್ನಾಗಿ ಬೆಳೀತದೆ. ನಡೆದಾಡುವ ಬ್ಯಾಂಕ್ ಅಂತೀವಿ, ಬಡವರ ಕಾಮಧೇನು. ಕಾಮಧೇನು ಯಾಕೆಂದ್ರೆ ಇದು ಹಾಲು ಕೂಡ ಕೊಡ್ತೀವಿ. ಇದರ ಹಾಲನ್ನು ನಾವು ನಮಗೋಸ್ಕರನೂ ಕೂಡ ಬಳಸ್ಬೋದು, ಇದನ್ನ ಮಾರಾಟ ಕೂಡ ಮಾಡ್ಬೋದು. ವರ್ಷವಿಡೀ ನ್ಯಾಚುರಲಿ ಕೆಲಸ ಸಿಗುತ್ತೆ ಮತ್ತು ಆದಾಯ ಇದೆ. ಆಡಿನ ಹಾಲು ಔಷಧೀಯ ಗುಣ ಹೊಂದಿರ್ತವೆ. ಮೇಕೆ ಹಾಲುಗಳನ್ನು ಅನೇಕ ರೀತಿಯ ನಾಟಿ ಔಷಧಿಗಳನ್ನು ಕೊಡೋದಕ್ಕೆ ಬಳಸ್ತೇವೆ. ಸೊ ವಿಶೇಷವಾಗಿ ಹಳ್ಳಿ ಕಡೆಗೆ ತಾಯಿ ಹಾಲು ಸಿಗಲಿಲ್ಲ ಅಂದರೆ ಮೇಕೆ ಹಾಲನ್ನು ಕುಡಿಸ್ತಕ್ಕಂಥ ಪದ್ಧತಿ ಇದೆ. ಮೇಕೆ ಹಾಲು ತಾಯಿ ಹಾಲು ಅಷ್ಟೇ ತುಂಬ ಸುಲಭವಾಗಿ ಜೀರ್ಣ ಆಗುತ್ತೆ ಮಕ್ಕಳಿಗೆ. ಜೊತೆಗೆ ಔಷಧೀಯ ಗುಣ ಹೊಂದಿರ್ತವೆ. ಯಾಕೆಂದರೆ ಅದು ಇದು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ನೀವೆಲ್ಲ ಕೇಳಿದಿರ. ಕಾಡಿನಲ್ಲಿ ಸಿಗ್ತಕ್ಕಂಥ ಸಾಕಷ್ಟು ವೆರೈಟಿ ಸೊಪ್ಪುಗಳನ್ನು ತಿಂದು ಬದುಕೋದ್ರಿಂದ ಎಲ್ಲ ಔಷಧೀಯ ಗುಣಗಳು ಕೂಡ ಅದರ ಗುಣಗಳು ಕೂಡ ಹಾಲಲ್ಲಿ ಇರುತ್ತೆ ಅನ್ನೋದು ಒಂದು ನಂಬಿಕೆ ಆಗಿದೆ. ನಾನು ಆಗಲೇ ಹೇಳಿದೆ, ಗೋಟ್ ಮಿಲ್ಕ್ ಇದು ನೇಚರ್ಸ್ ಗ್ರೇಟೆಸ್ಟ್ ಫುಡ್ ಅಂತ ಹೇಳ್ತಾರೆ. ಹೇಳಿದೆ ಈಜಿ ಈಸಿ ಟು ಡೈಜೆಸ್ಟ್, ಸುಲಭವಾಗಿ ಜೀರ್ಣ ಆಗುತ್ತೆ, ಅಲರ್ಜಿ ಇರೋದಿಲ್ಲ. ಸೊ ತುಂಬ ಆಲ್ಕಲೈನ್ ಅಂದರೆ ಇದರಲ್ಲಿ ಡೈಜೆಷನ್ ಪ್ರಾಬ್ಲಮ್ ಇರೋದಿಲ್ಲ, ಆಲ್ಕಲೈನ್ ಇರೋದಿಲ್ಲ. It's very naturally homogenised, ಅಂದರೆ ಕೊಬ್ಬು, ಪ್ರೋಟೀನು ಮತ್ತು ಎಲ್ಲವೂ ಕೂಡ ಮಿಳಿತಗೊಂಡು ತುಂಬ ಸುಲಭವಾಗಿ ಚಿಕ್ಕ ಮಕ್ಕಳಿಗೆ, ಹಸುಗೂಸುಗಳಿಗೂ ಕೂಡ ಕೊಟ್ಟರು ಡೈಜೆಷನ್ ಪ್ರಾಬ್ಲಮ್ ಇಲ್ಲದೆ ಇರೋಂಥ ಒಂದು ಕಾಂಬಿನೇಷನ್ ಇದು. ಅದಕ್ಕೆ ತಾಯಿ ಹಾಲಿನಷ್ಟೇ ಪೌಷ್ಟಿಕಾಂಶ ಮತ್ತು ಸುಲಭವಾಗಿ ಜೀರ್ಣ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮೇಕೆ ಹಾಲುಗಳನ್ನು ಈಗ ಇತ್ತೀಚೆಗೆ ಸಾಕಷ್ಟು ಜನ ಅದನ್ನು ಕರೆದು ಮಾರಾಟ ಮಾಡ್ತಕ್ಕಂಥ ಪದ್ಧತಿ ಈ ಬೆಂಗಳೂರು ಸುತ್ತಮುತ್ತ ಭಾಗದಲ್ಲಿ ಆಲ್ರೆಡಿ ನಡೀತಾ ಇದೆ. ಸೊ ಇದರಲ್ಲಿ ಮಾಂಸದ ಉತ್ಪತ್ತಿಗೋಸ್ಕರ ಸಾಕ್ತಕ್ಕಂಥ ಮೇಕೆ ತಳಿಗಳಲ್ಲಿ ಉಸ್ಮಾನಾಬಾದಿ, ಇದು ಮಹಾರಾಷ್ಟ್ರದ ಒಂದು ತಳಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಈ ಉಸ್ಮಾನಾಬಾದಿ ತಳಿ ಸಾಕೋದನ್ನು ನಾವು ಕಾಣ್ತೀವಿ. ತುಂಬ ಏನು ಫುಲ್ ಬ್ಲ್ಯಾಕ್ ಕಲರ್ ಇರ್ತದೆ. ಆಮೇಲೆ ರಾಜಸ್ಥಾನದ ಶಿರೋಹಿ ನಮ್ಮ ಭಾಗದಲ್ಲೂ ಕೂಡ ಸಾಕಷ್ಟಿದೆ. ಕೆಂದು ಬಣ್ಣ ಇರುತ್ತೆ, ಮಧ್ಯೆ ಮಧ್ಯೆ ಪಟ್ಟಿ ಎಂದು ಸ್ಪಾಟ್ಗಳಿರ್ತದೆ. ತಮಿಳುನಾಡಿನ ಕನ್ನಯ್ಯ ಆಡು, ಪಶ್ಚಿಮ ಬಂಗಾಳದ ಏನು ಬ್ಲ್ಯಾಕ್ ಬೆಂಗಾಲ್ ಅಂತಂದೇಳಿ ನಾವು ಹೇಳ್ತೀವಲ್ಲ, ಅದು ಕೂಡ ಮಾಂಸದ ಉತ್ಪಾದನೆಗೆ ಸಾಕ್ತಕ್ಕಂಥ ತಳಿ. ಈ ತಳಿಗಳು ಬಹು ಬೇಗನೆ ಹೆಚ್ಚಿನ ತೂಕವನ್ನು ತೂಗ್ತವೆ. ಅಂದರೆ ಮಾಂಸ ಎಫ್ ಸಿ ಆರ್ ಅಂತ ನಾವೇನು ಹೇಳ್ತೀವಿ, ಫುಡ್ ಕನ್ವರ್ಷನ್ ರೇಷಿಯೋ, ಈ ತಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ತಿಂದಂಥ ಒಂದು ಕೆ ಜಿ ಮಾಂಸಕ್ಕೆ ಅತಿ ಹೆಚ್ಚು ಏನು ಪರ್ಸೆಂಟೇಜ್ ಆಫ್ ಇದನ್ನ ಇವು ಮಾಂಸವಾಗಿ ಕನ್ವರ್ಟ್ ಮಾಡ್ತವೆ. ಸುಮಾರು ಎಂಟತ್ತು ತಿಂಗಳಲ್ಲಿ ಸುಮಾರು ಐವತ್ತು ಕೆ ಜಿ ಬರುತ್ತೆ. ಸೊ ಹತ್ತತ್ರ ಒಂದು ವರ್ಷನೂ ಕಳೆಯೋದಿಲ್ಲ, ಐವತ್ತು ಕೆ ಜಿ ಬರ್ತವೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈ ತಳಿಗಳನ್ನು ಹೆಚ್ಚಾಗಿ ಮಾಂಸಕ್ಕೆ ಬಳಸ್ತಾರೆ. ಇತ್ತೀಚೆಗೆ ದಕ್ಷಿಣ ಆಫ್ರಿಕಾದ ಬೋಯರ್, ನಾನು ಆಗಲೇ ಹೇಳಿದ ಬೋಯರ್ ನಮ್ಮ ನಮ್ಮ ಭಾಗದಲ್ಲೂ ಕೂಡ ಸಾಕಷ್ಟು ಫೇಮಸ್ ಅದು. ಸೊ ಬೋಯರ್ ತಳಿನೂ ಕೂಡ ಮಾಂಸಕ್ಕಾಗಿ ನಾವು ಇಲ್ಲಿ ಈ ಭಾಗದಲ್ಲಿ ಸಾಕೋದನ್ನು ಕಾಣ್ತೇವೆ. ಹಾಲಿನ ಉತ್ಪಾದನೆಗೆಂದು ಸಾಕ್ತಕ್ಕಂಥ ತಳಿಗಳಲ್ಲಿ ಉತ್ತರ ಪ್ರದೇಶದ ಜಮ್ನಾಪುರಿ, ಬಾರ್ಬರಿ, ಪಂಜಾಬ್ ಹರಿಯಾಣದಲ್ಲಿ ಬರ್ತಕ್ಕಂಥ ಬೀಟಲ್, ಗುಜರಾತಿನ ಸುರ್ತಿ, ಸುರ್ತಿ ಮೇಕೆ ಕೂಡ ಇದೆ, ಜೊತೆಗೆ ನಮ್ಮ ಎಮ್ಮೆ ತಳಿ ಕೂಡ ಸುರ್ತಿ ಹೆಸರಿದೆ. ಮೆಹಸಾನ ಅದು ಕೂಡ ಮೇಕೆ ಮತ್ತು ಎಮ್ಮೆ ಎರಡೂ ತಳಿಗಳಿದಾವೆ. ಗೋಹಿಲ್ವಾಡಿ, ಜಲ್ವಾಡಿ ಮತ್ತು ಕಚ್ಚಿ ಇವೆಲ್ಲವೂ ಕೂಡ ಆ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಹೆಸರುಗಳು. ಸೊ ಅಲ್ಲೇ ಆ ತಳಿ ಅಭಿವೃದ್ಧಿ ಇರೋದ್ರಿಂದ ಅದೇ ಹೆಸರಿದೆ. ರಾಜಸ್ಥಾನದ ಜಕ್ರಾನ ಮುಂತಾದವು ಕೂಡ ಹಾಲಿನ ಉತ್ಪಾದನೆಗೆ ಹೆಚ್ಚಾಗಿ ಸಾಕ್ತಾರೆ. ಸೊ ಹಾಲು ಮತ್ತು ಮಾಂಸದ ಉತ್ಪಾದನೆಗೋಸ್ಕರ ಸಾಕ್ತಕ್ಕಂಥ ತಳಿಗಳಲ್ಲಿ ಒಂದು ಮಾರ್ವಾರಿ ರಾಜಸ್ಥಾನದ್ದು, ಕೇರಳ ಮತ್ತು ಕರಾವಳಿ ಭಾಗದಲ್ಲಿರ್ತಕ್ಕಂಥ ಮಲಬಾರಿ. ಮಲಬಾರಿ ನಮ್ಮ ಕರ್ನಾಟಕದಲ್ಲಿ ಬಹಳ ಫೇಮಸ್. ಇದನ್ನ ಮಾಂಸದ ಉತ್ಪತ್ತಿಗೆ ಮತ್ತು ಹಾಲಿನ ಉತ್ಪತ್ತಿಗೆ ಎರಡಕ್ಕೂ ಕೂಡ ಸಾಕ್ತಾರೆ. ವಿಶೇಷವಾಗಿ ಬೋಯರ್ ತಳಿ ಸಾಕ್ತಕ್ಕಂಥವ್ರು ಮಲಬಾರಿ ತಳಿಗಳನ್ನು ಬಳಸ್ಕೊಂಡು ಮಿಶ್ರ ತಳಿ ಉತ್ಪತ್ತಿಗೋಸ್ಕರ ಈ ಮಲಬಾರಿಯನ್ನ ಚೆನ್ನಾಗಿ ಸಾಕ್ತಾರೆ ಈ ಭಾಗದಲ್ಲಿ. ಮಲಬಾರಿ ಮತ್ತೆ ಬೋಯರ್ ಎರಡು ಕೂಡ ಆಲ್ಮೋಸ್ಟ್ ಸೇಮ್ ಹೈಟ್ ಇರೋದ್ರಿಂದ ಈ ಬ್ರೀಡಿಂಗಿಗೆ ಸಮಸ್ಯೆ ಇಲ್ಲ. ಇನ್ನು ಮಹಾರಾಷ್ಟ್ರ, ಒರಿಸ್ಸಾ ಮತ್ತೆ ಈ ಭಾಗದಲ್ಲಿ ಸಂಗಮ್ನೇರಿ ಅಂತಕ್ಕಂಥ ತಳಿ ಇದೆ, ಅದು ಕೂಡ ಹಾಲು ಮತ್ತು ಮಾಂಸಕ್ಕೋಸ್ಕರ ಹೆಚ್ಚಾಗಿ ಸಾಕ್ತಾರೆ. ಸೊ ಆಡಿನ ತಳಿಗಳಲ್ಲಿ ಡೆಕ್ಕನಿ, ನಂದಿದುರ್ಗ, ಬಿದ್ರಿ, ಮಲ್ಬಾರಿ, ಉಸ್ಮಾನಾಬಾದಿ, ಶಿರೋಹಿ, ಜಮ್ನಾಪಾರಿ, ಬೋಯರ್. ಸೊ ನಂದಿದುರ್ಗ ವಿಶೇಷವಾಗಿ ಚಿತ್ರದುರ್ಗದ ಒಂದು ತಳಿ ಇದು. ಇತ್ತೀಚೆಗೆ ಕಳೆದ ಒಂದು ಎರಡು ವರ್ಷದ ಹಿಂದೆ ಈ ಒಂದು ತಳಿಯನ್ನ ಈ ನಮ್ಮ N B A G R ಅಂತ ನಾವೇನು ಹೇಳ್ತೀವಲ್ಲ, ಸೊ ಅದು ರೆಕಗ್ನೈಸ್ ಮಾಡಿದೆ, ತಳಿ ಅಂತ ಗುರ್ತು ಮಾಡಿದೆ. ಶಿರೋಹಿ ನಾನು ಆಗಲೇ ಹೇಳಿದೆ, ಇದು ಕೂಡ ಉತ್ತಮವಾದಂಥ ಮಾಂಸದ ತಳಿ. ಸೊ ಕಂದು ಬಣ್ಣ ಇರ್ತತೆ ಮತ್ತು ದೇಹದ ಮೇಲೆ ಪೂರ್ತಿ ಡಾರ್ಕ್ ಬ್ರೌನ್ ಕಲರ್ ಇರ್ತಕ್ಕಂಥ ಪ್ಯಾಚಸ್ ಇರ್ತವೆ ರೌಂಡ್ ರೌಂಡ್ಗೆ. ತಲಿಚೇರಿ ತುಂಬ ಹೈಟ್ ಇರೋದಿಲ್ಲ, ಗಿಡ್ಡ ತಳಿ ಇದು. ಮತ್ತು ಒಳ್ಳೆ ಮರಿ ಉತ್ಪತ್ತಿಗೋಸ್ಕರ ಇದನ್ನ ಸಾಕ್ತಾರೆ. ಹಾಲಿನ ಉತ್ಪತ್ತಿಗೂ ಕೂಡ ಇದನ್ನ ತುಂಬ ಚೆನ್ನಾಗಿ ಸಾಕ್ತಾರೆ. ಮಲ್ಬಾರಿ ತಳಿ. ಜಮ್ನಾಪಾರಿ ಇದು ಕೂಡ ಡ್ಯೂಯಲ್ ಪರ್ಪಸ್, ಇದು ಮಿಲ್ಕ್ ಮತ್ತೆ ಮೀಟ್ ಎರಡಕ್ಕೋಸ್ಕರನ ಸಾಕ್ತಾರೆ. ಉಸ್ಮಾನಾಬಾದಿ ನಾನು ಹೇಳಿದೆ, ಮಹಾರಾಷ್ಟ್ರದ ಒಂದು ಬಾರ್ಡರ್ ಅಲ್ಲಿ ಬರ್ತಕ್ಕಂಥ ಕರ್ನಾಟಕದ ಅನೇಕ ಪ್ರದೇಶಗಳಲ್ಲಿ ಉಸ್ಮಾನಾಬಾದಿ ತಳಿಯನ್ನು ಸಾಕಾಣಿಕೆ ಮಾಡ್ತಾರೆ. ಸೊ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಕೂಡ ಸಾಕಷ್ಟು ಜನ ಈ ಉಸ್ಮಾನಾಬಾದಿ ತಳಿಯನ್ನು ಸಾಕಾಣಿಕೆ ಮಾಡ್ತಾರೆ. ಫುಲ್ ಬ್ಲ್ಯಾಕ್ ಕಲರ್ ಇರುತ್ತೆ. ಬಾರ್ಬಾರಿ, ಸೊ ಇದು ಆಗ್ರಾ ಮತ್ತು ಆಲಿಗರ್ ಆ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ, ರಾಜಸ್ಥಾನದ ಭಾಗದಲ್ಲಿ. ನೋಡಿ, ವೈಟ್ ಇದಿರುತ್ತೆ, ಪ್ಯಾಚಸ್, ಬ್ರೌನ್ ಪ್ಯಾಚಸ್ ಇರುತ್ತೆ ಮೈ ಮೇಲೆ. ಸುರ್ತಿ ಇದು ಕೂಡ ಒಂದು ಮೇಕೆ ತಳಿ. ಮಾರ್ವಾರಿ ಕೂಡ ಅದು ಕೂಡ ಮೇಕೆ ತಳಿ, ಚಿತ್ರಗಳನ್ನು ಕಾಣಬಹುದು. ಜಕ್ರಾನ ಈ ತಳಿಗಳನ್ನು ನಾವು ಹೆಚ್ಚಾಗಿ ನಾವು ಕಂಡಿಲ್ಲ ಈ ಭಾಗದಲ್ಲಿ. ಶಿರೋಹಿ ಬಹಳ ಫೇಮಸ್ ನಮ್ಮ ಭಾಗದಲ್ಲಿ. ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಇದನ್ನ ಸಾಕಾಣಿಕೆ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಯಾಕೆಂದ್ರೆ ಇದು ಒಳ್ಳೆ ಮಾಂಸದ ತಳಿ, ಇದು ಒಳ್ಳೆ ಈಲ್ಡ್ ಬರುತ್ತೆ. ಜಾಲ್ವಾಡಿ ಅದು ಕೂಡ ನಮ್ಮ ಭಾಗದಲ್ಲಿ ಫೇಮಸ್ ಇಲ್ಲ. ಗೋಹಿಲ್ವಾಡಿ ಇಲ್ಲ ನಾರ್ತ್ ಇಂಡಿಯಾದಲ್ಲಿ ಬರ್ತಕ್ಕಂಥ ತಳಿಗಳು. ಮಲ್ಬಾರಿ ಇದು ಕೇರಳದ್ದು. ಸೊ ಮಲಪ್ಪುರಂ ಭಾಗದಲ್ಲಿ ಇದನ್ನು ಹೆಚ್ಚಾಗಿ ನಾವು ಕಾಣ್ತೇವೆ. ಕರ್ನಾಟಕದ ದಕ್ಷಿಣ ಒಂದು ಜಿಲ್ಲೆಗಳಲ್ಲಿ ಈ ಒಂದು ತಳಿಯನ್ನ ಬೋಯರ್ ಜೊತೆ ಕ್ರಾಸ್ ಮಾಡಿ ಸಾಕಷ್ಟು ಜನ ಸಾಕಾಣಿಕೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇದನ್ನ ಸಾಕಾಣಿಕೆ ಮಾಡ್ತಾರೆ. ಸೊ ನೆಲ್ಲೂರು ಇದು ಆಂಧ್ರದ ತಳಿ. ಒಸ್ಮಾನಾಬಾದಿ ನಾನು ಆಗಲೇ ಹೇಳಿದೆ. ಸೊ ಇದು ಉತ್ತರ ಬಾ ಉತ್ತರ ಕರ್ನಾಟಕ ಮತ್ತೆ ಮಹಾರಾಷ್ಟ್ರ ಆ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ತೆಲಿಚೇರಿ ಕೇರಳದ ಒಂದು ತಳಿ, ಇದನ್ನು ಕೂಡ ನಾವು ಬೋಯರ್ಗೆ ನಾವು ಕ್ರಾಸ್ ಮಾಡೋದಕ್ಕೆ ಬಳಸ್ತೇವೆ. ತಲಿಚೇರಿ ಮತ್ತು ಬೋಯರ್ ಕ್ರಾಸ್ ಇದು ಇದು ನೋಡಿ, ಬೋಯರು ಮತ್ತು ತಲಿಚೇರಿ ಎರಡು ಕ್ರಾಸ್ ಆಗಿರುವಂಥದ್ದೇ. ಇದನ್ನು ಟೆಲಿಚೇರಿ ಅಂತ ಇದಿದೆ, ಏನು ಮಿಶ್ರ ತಳಿ ಇದು. ಎಸ್, ಇದು ತಮಿಳುನಾಡಿನಲ್ಲಿ ಕಂಡುಬರ್ತಕ್ಕಂಥ ಕೆಲವು ಮೇಕೆ ತಳಿಗಳನ್ನು ಕಾಣ್ತೀವಿ ನಾವು. ಕನ್ನಿ ಆಡು ಅಂತ, ಸೇಲಂ ಬ್ಲ್ಯಾಕು, ಫುಲ್ ಬ್ಲ್ಯಾಕ್ ಇದೆ ನೋಡಿ, ಕೋಡಿ ಆಡು. ಬಿದ್ರಿ, ಇದು ನಮ್ಮ ಕರ್ನಾಟಕದ ಬೀದರ್ ಡಿಸ್ಟಿಕ್ನಲ್ಲಿ ಬಂದಿರತಕ್ಕಂಥ ಒಂದು ತಳಿ. ಕರ್ನಾಟಕದಲ್ಲಿ ಎರಡೇ ತಳಿ ರೆಕಗ್ನೈಸ್ ಆಗಿರೋಂಥದ್ದು, ಒಂದು ಬಿದ್ರಿ, ಒಂದು ನಂದಿದುರ್ಗ, ಎರಡೇ ತಳಿಗಳು. ಸೊ ಇದು Bidri full black, Nandidurga full white. ಇದು ನಂದಿದುರ್ಗ. ಇದು ನಮ್ಮ ಚಿತ್ರದುರ್ಗದ ಅನೇಕ ಭಾಗಗಳಲ್ಲಿ ಕಂಡುಬರುತ್ತೆ. ಈಗ ನಾವು ಈ ಒಂದು ತಳಿ ರೆಕಗ್ನೈಸ್ ಆದಮೇಲೆ ಇದರ ಒಂದು ಬ್ರೀಡಿಂಗ್ ಸೆಂಟರ್ ಕೂಡ ವೆರಿ ಶಾರ್ಟ್ಲಿ ಸ್ಟಾರ್ಟ್ ಆಗ್ತಿದೆ. ನಮ್ಮ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನಲ್ಲಿ ಇದರ ಬ್ರೀಡಿಂಗ್ ಸೆಂಟರನ್ನು ಪ್ರಾರಂಭ ಮಾಡಲಿಕ್ಕೆ ಎಲ್ಲ ತಯಾರಿ ನಡೆದಿದೆ. ವಿತಿನ್ ಒಂದು ತ್ರೀ ಫೋರ್ ಮಂತ್ಸಲ್ಲಿ ಈ ಒಂದು ಸೆಂಟರ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಅದಾದ ನಂತರ ಬಿದ್ರಿ ಈ ಒಂದು ನಂದಿದುರ್ಗ ತಳಿಯನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಕೊಡುವಂಥ ಕಾರ್ಯಕ್ರಮ ನಮ್ಮಲ್ಲಿದೆ. ಬ್ಲ್ಯಾಕ್ ಬೆಂಗಾಲ್, ಇದು ವೆಸ್ಟ್ ಬೆಂಗಾಲ್ನ ಒಂದು ತಳಿ. ಪಶ್ಮಿನಾ, ಕಾಶ್ಮೀರಿ, ಎಸ್ ನ್ಯಾಚುರಲಿ ನೋಡಿ ಯಾವ ಥರ ಸ್ಕಿನ್ ಮೇಲೆ ಊಲ್ ಅಥವಾ ಇದೇನು ಕೂದಲು ಯಾವ ಥರ ಬೆಳ್ಕೊಂಡಿದೆ ವಾತಾವರಣಕ್ಕೆ ತಕ್ಕಂತೆ. ಸೊ ನ್ಯಾಚುರಲಿ ಅವು ತಮ್ಮ ಪ್ರೊಟೆಕ್ಷನ್ಗೋಸ್ಕರ ಅವು ದೇಹದ ಮೇಲೆ ಆ ರೀತಿಯಾದಂಥ ಊಲ್ ಬೆಳೀತದೆ. ಇಲ್ಲಾಂದರೆ ಆ ಚಳಿ ವಾತಾವರಣಕ್ಕೆ ತಟ್ಕೊಳ್ಳೋದೇ ಕಷ್ಟ. ಅಂಗೋರಾ ನೋಡಿ, ಇದು ಕೂಡ ಅಷ್ಟೇನೆ, ಮೈ ಮೇಲೆ ಅಷ್ಟೊಂದು ಊಲ್ ಬೆಳೆದಿದೆ. ಬೋಯರ್ ಸಾಕಷ್ಟು ಪ್ರಚಲಿತದಲ್ಲಿರ್ತಕ್ಕಂಥ ತಳಿ ಇತ್ತೀಚೆಗೆ. ಇದು ಸೌತ್ ಆಫ್ರಿಕಾದ ತಳಿ, ಮಾಂಸಕ್ಕೋಸ್ಕರ ಹೇಳಿ ಮಾಡಿಸಿದಂಥ ತಳಿ ಇದು. ಇದು ಕೂಡ ಅಷ್ಟೇನೆ, ಒಂದು ಒಂದು ಏನು ಮೆಚ್ಯೂರ್ಡ್ ಮೆಚ್ಯೂರ್ಡ್ ಒಂದು ಏನು ಓತ ಸುಮಾರು ಏನು ನೂರರಿಂದ ನೂರ ಇಪ್ಪತ್ತು ಕೆ ಜಿಯಷ್ಟು ತೂಕ ಬರುತ್ತೆ. ಅದೇ ಹೆಣ್ಣು ಏನು ಮೇಕೆಗಳು ಸುಮಾರು ಎಂಬತ್ತರಿಂದ ತೊಂಬತ್ತು ಕೆ ಜಿ ತೂಕ ಬರುತ್ತೆ.